ರಸ್ತೆಯಲ್ಲಿ ಉಂಟಾದ ಹೊಂಡಗುಂಡಿಗಳಿಂದ ವಾಹನ ಸವಾರರು ಸಂಚಾರಕ್ಕೆ ಪರದಾಡುವಂಥ ಪರಿಸ್ಥಿತಿ ಇಡೀ ಸಿದ್ದಾಪುರ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ಇದೇ ರೀತಿ ವಾತಾವರಣ ಇದ್ದರೂ ಕೂಡ ಯಾವುದೇ ರೀತಿಯ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಸ್ಪಂದಿಸದೇ ಇರುವುದರಿಂದ ಇಂದು ಹಾಳದಕಟ್ಟದಲ್ಲಿ ನಾವು ಗಿಡ ನೆಟ್ಟು ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದವರು ಗಂಭೀರವಾಗಿ ಆರೋಪ ಮಾಡಿದರು. ರಸ್ತೆಗಳಲ್ಲಿ ಸಂಚರಿಸುವ ವಾಹನ ಸವಾರರು ಬಿದ್ದು ಪೆಟ್ಟು ಮಾಡಿಕೊಂಡು ನೋವನ್ನು ಅನುಭವಿಸುವಂತಾಗಿದೆ. ಆದರೂ ಕೂಡ ಇಲ್ಲಿನ ಶಾಸಕರು ಕ್ರಮ ಕೈಗೊಳ್ಳಲಿಲ್ಲ. ಈ ಕುರಿತು ಹಲವಾರು ಬಾರಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮನವಿ ನೀಡಿದ್ದೇವೆ. ಮಾಧ್ಯಮ ಪತ್ರಿಕೆಗಳಲ್ಲಿ ವಿಷಯ ಪ್ರಕಟವಾಗಿದೆ. ಆದರೂ ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ. ಮುಂದಿನ ದಿನದಲ್ಲಿ ಕ್ರಮವಾಗದಿದ್ದರೆ ಶಾಸಕರ ಎದುರು ಕಪ್ಪು ಪಟ್ಟಿ ಧರಿಸಿ ಹಾಗೂ ಕಪ್ಪು ಬಾವುಟ ಪ್ರದರ್ಶಿಸಿ ಅವರ ಕಾರನ್ನು ತಡೆದು ಪ್ರತಿಭಟನೆಯನ್ನು ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಉತ್ತರ ಕನ್ನಡ ಜಿಲ್ಲಾ ರೈತ ಸಂಘದ ಮಾಧ್ಯಮ ವಕ್ತಾರ ಇಲಿಯಾಸ್, ಜಿಲ್ಲಾಧ್ಯಕ್ಷ ಕೆರಿಯಪ್ಪ, ಸದಸ್ಯರಾದ ದೇವಾನಂದ್ ನಾಯ್ಕ್, ಜಿ ಜಿ ನಾಯ್ಕ್ ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು. ಯಾರು ಏನೆಲ್ಲ ಮಾತನಾಡಿದರು ಎನ್ನುವುದನ್ನು ನೋಡಲು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಣ್ಣ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ನಿಮ್ಮ ಹತ್ರ ನಾವು ಬರೋದು ಇಲ್ಲ. ಪ್ರತಿನಿಧಿಗಳಾಗಿ, ಜನಪ್ರತಿನಿಧಿಗಳಾಗಿ ದಯವಿಟ್ಟು ಇವತ್ತು ನೀವು ಇಲ್ಲಿ ಬರಬೇಕು, ನಮ್ಮ ನಮ್ಮ ಹೇಳಿಕೆಯನ್ನ ಆಲಿಸ್ಬೇಕು. ನೀವು ಇವತ್ತು ಶಂಕರ್ ಮಠದಲ್ಲಿ, ಈಗ ಆಲ್ರೆಡಿ ಶಂಕರ್ ಮಠದಲ್ಲಿ ಶಿಕ್ಷಕರ ದಿನಾಚರಣೆ ಇದೆ. ಈಗ ಶಾಸಕರ ಹಾದಿ ಅಲ್ಲಿ ಇದ್ದಾರೆ. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಶಾಸಕರಿಗೆ ಕರೆಸ್ಬೇಕು. ಅವ್ರು ಬರೋ ತನಕ ನಾವು ಈ ರೋಡ್ ಬಿಟ್ಟು ತಗಲೋದಿಲ್ಲ. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಪ್ರತಿ ದಿನ ನಾವು ಅನುಭವಿಸ್ತಾ ಇದ್ದೀವಿ ಇಲ್ಲಿ ಓಡಾಡಕ್ಕೆ. ಈಗ ಹೇಳೋದಂದ್ರೆ ಪ್ರತಿದಿನ ಒಂದು ಒಬ್ಬ ಯಾವುದೇ ಒಂದು ಹೆಣ್ಣು ಮಗಳಿಗೆ ಡೆಲಿವರಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಪರಿಸ್ಥಿತಿ ಬಂದ್ರೆ ಅವಳ ಹಾಸ್ಪಿಟ್ಲಿಗೆ ಮುಟ್ಟೋ ಪರಿಸ್ಥಿತಿ ಇಲ್ಲ. ಆ ರೀತಿ ಆಗ್ಬಿಟ್ಟಿದೆ ಇದು ರೋಡು. ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ಯಾರೋ ಮೂವತ್ತು ವರ್ಷ ಬಂದು ಅಧಿಕಾರ ಮಾಡಿ ಹೋದ್ರು ಅಂತ ಹೇಳಿ ನೀವು ಹೇಳಿಕೆ ನೀಡ್ತಾ ಇರ್ಬೇಕಾದ್ರೆ, ಈಗ ಇದ್ದವರು ನೀವು ನೀವು ಎರಡು ವರ್ಷ ಆಡಳಿತ ಮಾಡಿದ್ರು, ಮೂರು ವರ್ಷ ಆಡಳಿತ ಮಾಡಿದ್ರು. ಈಗ ನಾವು ನಿಮ್ ಕೇಳ್ತೀವಿ, ಹಳಬರಿಗೆ ಕೇಳೋದಿಲ್ಲ. ಹಳೆ ಹಳೆ ಚಂಬು ತಗೊಂಡು ನಾವೇನು ಮಾಡಿ ಹೊಡೆದೋ ಚಂಬು ನಮ್ಗೆ ಅವಶ್ಯಕತೆ ಇಲ್ಲ. ಈಗ ನಿಮ್ಮ ಹತ್ರ ಇರೋದನ್ನ ನೀವು ಅದನ್ನು ಉಪಯೋಗಿಸ್ಕೊಂಡು ಜನರ ಮುಂದೆ ಪ್ರತಿದಿನ ಹೇಳಿದ್ರೆ ಇಲ್ಲ, ಅಲ್ಲಿ ರಿಬ್ಬನ್ ಕಟ್ ಮಾಡೋದು, ಇಲ್ಲಿ ರಿಬ್ಬನ್ ಕಟ್ ಮಾಡೋದು, ಆ ಉದ್ಘಾಟನೆ ಮಾಡೋದು. ದಯವಿಟ್ಟು ಶಾಸಕರೇ, ನಾನು ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನಮ್ಮ ಸಿದ್ದಾಪುರ ಪಟ್ಟಣ ವ್ಯಾಪ್ತಿ ಬಿಟ್ಟು ಗ್ರಾಮ ವ್ಯಾಪ್ತಿಗಳಲ್ಲೂ ಜನರು ಓಡಾಡುವ ಆಗದಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಇದನ್ನ ನೀವು ಸರಿಪಡಿಸ್ಕೊಡ್ಬೇಕು. ಇಲ್ಲ ಮುಂದಿನ ದಿವಸ ನೀವು ಸರಿಪಡಿಸ್ಕೊಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿವಸ ಕಪ್ಪು ಬಾವುಟ ಕಟ್ಕೊಂಡು ರಸ್ತೆ ತಡೆ ಮಾಡಿ ನಿಮ್ಮ ಎದುರಿಗೆ ನಿಮ್ಮ ಗಾಡಿನ, ನಿಮ್ಮ ವಾಹನವನ್ನ ಯಾರೇ ಅಧಿಕಾರಿಗಳು ಬಂದ್ರು ನಾವು ಬಿಡದೆ ನಿಮ್ಮನ್ನ ತಡಿತೀವಿ. ದಯವಿಟ್ಟು ನೀವು ಈಗ ಬರ್ಬೇಕು. ನೀವು ಸಿದ್ದಾಪುರ ವ್ಯಾಪ್ತಿಯಲ್ಲೇ ಇದ್ದೀರಿ. ಇಲ್ಲಿ ಜನರ ಏನ್ ಏನಿದೆ ಜನರಿಗೆ ಆಲಿಸ್ಕೊಂಡು ನೀವು ಕೇಳ್ಕೊಂಡು ಹೋಗ್ಬೇಕು. ಇವತ್ತು ಇಲ್ಲೇ ಇದ್ದೀರಿ, ನೀವು ಬನ್ನಿ ಸರ್, ಕರೆಸ್ರಿ ಅವ್ರಿಗೆ.
ಮಾನ್ಯ ಆರಕ್ಷಕರೇ.